ತುಳುನಾಡಿನ ದೈವಾರಾಧನೆ ತನ್ನದೇ ಆದ ಇತಿಹಾಸ ಪರಂಪರೆಯನ್ನು ಹೊಂದಿದೆ. ಕೆಲವೊಂದು ಭಾಗದಲ್ಲಿ ದೈವಾರಾಧನೆಯಲ್ಲಿ ಪವಾಡ ಕಾರಣಿಕ ಶಕ್ತಿಗಳು ನಡೆದರೆ, ಇತ್ತ ಕಾರ್ಕಳದಲ್ಲೊಂದು ಅಪರೂಪ ಎಂಬಂತೆ ಪುಟ್ಟ ಬಾಲಕನೋರ್ವ ದೈವನರ್ತನ ಸೇವೆಯಲ್ಲಿ ತೊಡಗಿಕೊಂಡಿದ್ದು ಇದೀಗ ತುಳುನಾಡಿನ ದೈವಾರಾಧನೆಯಲ್ಲಿ ಅಚ್ಚರಿಯನ್ನು ಮೂಡಿಸಿದೆ. ದೈವ ಭಕ್ತರು ಒಂದು ಬಾರಿ ದೈವಾರಾಧನೆ ಕಡೆಗೆ ತಿರುಗು ನೋಡುವಂತೆ ಮಾಡಿದೆ. ಏನಿದು ವರದಿ ಅಂತೀರಾ? ಈ ಸ್ಟೋರಿ ನೋಡಿ.
ಈತನ ವಯಸ್ಸು 11, ಇನ್ನು ಮೀಸೆ ಚಿಗುರದ ಚಿರಯುವಕ. ಆದರೆ ಈತನಲ್ಲಿ ದೈವರಾಧನೆ ಕಲೆ ಎನ್ನುವುದು ರಕ್ತದಲ್ಲಿಯೇ ಮಿಳಿತಗೊಂಡಿದೆ. ಎಳೆಯ ವಯಸ್ಸಿನಲ್ಲಿ ಗಗ್ಗರ ಕಟ್ಟಿ ಬಣ್ಣ ಹಚ್ಚಿ ದೈವನರ್ತನ ಸೇವೆ ಮಾಡುವ ಮೂಲಕ ಎಲ್ಲರನ್ನೂ ಹುಬ್ಬೇರಿಸುವಂತೆ ಮಾಡಿದ್ದಾನೆ ಈ ಬಾಲಕ. ಈತನ ನರ್ತನಕ್ಕೆ ಮನಸೋಲದವರು ಯಾರೂ ಇಲ್ಲ. ಹೌದು, ಈ ಬಾಲಕನ ಹೆಸರು ಸಮರ್ಥ್. ಶಿರ್ಲಾಲು ಸೂಡಿ ಸರ್ಕಾರಿ ಶಾಲೆಯ 6ನೇ ತರಗತಿ ವಿದ್ಯಾರ್ಥಿ. ಶುಕ್ರವಾರ ನಸುಕಿನಲ್ಲಿ ಶಿರ್ಲಾಲು ಸೂಡಿ ಪಂಗ್ಲಬೆಟ್ಟು ಮುಂಡ್ಲಿ ಮುಗೇರ ಕಲಾ ದೈವಗಳ ಪ್ರತಿಷ್ಠಾ ವರ್ಧಾತ್ಯುತ್ಸವ ಸಂದರ್ಭ ತನಿಮಾನಿಗ ಹೆಣ್ಣು ದೈವಕ್ಕೆ ಈತ ಬಣ್ಣ ತುಂಬಿದ್ದಾನೆ. 11 ವರ್ಷದ ಬಾಲಕನೊಬ್ಬ ಕೋಲವನ್ನು ಕಟ್ಟಿರುವುದು ಕರಾವಳಿಯ ದೈವಾರಾಧನೆಯಲ್ಲಿಯೇ ಅಪರೂಪದ ಘಟನೆ. ಕರಾವಳಿ ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳು ಅಧಪತನಕ್ಕೆ ಸಾಗ್ತಿರುವ ಇಂದಿನ ಕಾಲದಲ್ಲಿ ಯುವ ಪೀಳಿಗೆಯ ಕೈಗೆ ಸಂಸ್ಕೃತಿ ಸಿಕ್ಕಿದ್ರೆ ಮುಂದಿನ ಭವಿಷ್ಯದಲ್ಲಿ ಸಂಸ್ಕೃತಿಯು ಸುರಕ್ಷಿತವಾಗಿರ್ತದೆ ಎನ್ನುವುದಕ್ಕೆ ಈ ಬಾಲಕನ ದೈವ ಪ್ರೇಮ ಸಾಕ್ಷಿಯಾಗಿದೆ. ಅಜ್ಜ ಮೋನು ಪಾಣರ ಕೋಲ ಕಟ್ತಿದ್ರು. ಅವರ ಮಗ ಹರೀಶ್ ಧರ್ಮರಸು ಕೂಡ ದೈವನರ್ತಕ. ಹಿರಿಯರಿಂದ ಬಳುವಳಿಯಾಗಿ ಬಂದ ದೈವಾರಾಧನೆ ಕಲೆಯನ್ನು ಸಮರ್ಥ್ ಈಗ ಕೋಲ ಕಟ್ಟುವ ಮೂಲಕ ದೈವಾರಾಧನೆ ಕಲೆಯನ್ನು ಮುಂದಿನ ಪೀಳಿಗೆಗೆ ದಾಟಿಸುತ್ತಿರುವುದು ಈತನ ಹೆಗ್ಗಳಿಕೆಯಾಗಿದೆ.
KARAVALI NADI ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.